ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ. ವೀಕ್ಷಕ ಬಾಂಧವರಿಗೆ ನಾನು ರಾಘವೇಂದ್ರ ಭಟ್ ಮಾಡುವ ನಮಸ್ಕಾರಗಳು. ಹೀಗೆ ನನ್ನ ವಿಡಿಯೋ ನೋಡಿರ್ತಕ್ಕಂತಹ ಕೆಲವೊಬ್ಬರು ಕಮೆಂಟ್ಸಲ್ಲಿ ನನಗೆ ಕೇಳಿದ್ದಾರೆ, ಕಾಗೆ ಪಿಂಡವನ್ನು ಯಾಕೆ ಇಡ್ತಾರೆ, ಅಂದರೆ ಕಾಗೆಗೆ ಪಿಂಡ ಪ್ರದಾನವನ್ನು ಯಾಕೆ ಮಾಡ್ತಾರೆ ಅಂತ ಹೇಳಿ ಕೇಳ್ತಾರೆ. ಅಂದರೆ ಯಾರಾದರೂ ತೀರ್ಕೊಂಡು ಹೋದಾಗ, ಮರಣವನ್ನು ಹೊಂದಿದಾಗ, ಮೂರನೇ ಕೆಲವೊಂದು ದೇಶಾಚಾರ ಸಂಪ್ರದಾಯದಲ್ಲಿ ಮೂರನೆಯ ದಿವಸ ಹಾಲು ತುಪ್ಪ ಮಾಡುವಾಗ, ಇಲ್ಲದಿದ್ದರೆ ಪಿಂಡ ಪ್ರದಾನಗಳನ್ನು ಮಾಡುವಾಗ ಕಾಗೆಗೋಸ್ಕರನೇ ಒಂದು ಪಿಂಡವನ್ನು ತೆಗೆದಿಟ್ಟಿರ್ತಾರೆ. ಆದರೆ ಅದು ಫಸ್ಟ್ ತಿನ್ಬೇಕಾಗಿದ್ದು ಕಾಗೆಯೇ. ಅಕಸ್ಮಾತ್ ಬೇರೆ ಪ್ರಾಣಿಗಳು ಬಂದರೂ ಕೂಡ ಅದನ್ನು ನಾವೆಲ್ಲ ಓಡಿಸಿರ್ತೇವೆ, ನೋಡಿರ್ತೀವಿ, ಇದು ಕೂಡ ನಿಮ್ಗೆ ಅನುಭವಕ್ಕೆ ಬಂದಿರುತ್ತೆ. ಯಾಕೆ ಈ ಕಾಗೆ ಪಿಂಡವನ್ನು ಇಡ್ತಾರೆ, ಕಾಗೆಯೇ ಯಾಕೆ ತಿನ್ಬೇಕು ಫಸ್ಟು, ಇದನ್ನೆಲ್ಲ ನಾವು ತಿಳ್ಕೊಳ್ಳೋದಾದರೆ ನೋಡಿ, ಪಿತೃಗಳ ಉದ್ದೇಶ ನಾವು ಮಾಡುವಂತಹದ್ದಕ್ಕೆ ಶ್ರಾದ್ದ ಅಂತ ಹೇಳಿ ಕರಿತೇವೆ. ಆ ಶ್ರಾದ್ದಗಳಲ್ಲಿ ಬರತಕ್ಕಂತಹ ಒಂದು ವಿಧಾನಕ್ಕೆ ನಾವು pinda pradana, ಕಾಗೆ ಪಿಂಡ ಇಡುವ ವಿಧಾನ ಅಂತ ಹೇಳಿ ಕರಿತೇವೆ. ಇಲ್ಲ ಮರಣ ಹೊಂದಿ ಮೂರನೇ ದಿವಸಕ್ಕೆ ಪಿತೃಗಳ ಹೆಸರಲ್ಲಿ ಇಡತಕ್ಕಂತಹ ವಿಧಾನಕ್ಕೆ ಕಾಗೆ ಪಿಂಡ ಅಂತ ಹೇಳಿ ಕರಿತೇವೆ. ಇಲ್ಲಿ ಎರಡು ವಿಚಾರ, ಪಿತೃಗಳಿಗೆ ಯಾಕೆ ಶ್ರಾದ್ದ ಮಾಡಬೇಕು, ಕಾಗೆ ಪಿಂಡವನ್ನು ಯಾಕೆ ಇಡಬೇಕು ಅಂತ ಹೇಳಿ. ನೋಡಿ, ಒಬ್ಬ ಮನುಷ್ಯ ಹುಟ್ಟುವಾಗ ಮೂರು ಋಣಗಳನ್ನು ಪಡೆದುಕೊಂಡು ಹುಟ್ಟುತ್ತಾನೆ. ಒಂದು ದೇವಋಣ, ಋಷಿ ಋಣ, ಮತ್ತೆ ಪಿತೃಋಣ ಅಂತ ಹೇಳಿ ಮೂರು ವಿಧಾನ. ದೇವಋಣವನ್ನು ದೇವತೆಗಳಿಗೆ ನಿತ್ಯಲೂ ಪೂಜೆಯನ್ನು ಮಾಡುವುದರಿಂದ ಋಣವನ್ನು ಪರಿಹಾರ ಸ್ವಲ್ಪ ಮಟ್ಟಿಗಾದರೂ ಕಮ್ಮಿ ಮಾಡಿಕೊಳ್ಬೋದು. ಋಷಿ ಋಣಗಳು ಅಂತ ಹೇಳಿದರೆ ಋಷಿಗಳು ರಚನೆ ಮಾಡಿರ್ತಕ್ಕಂತಹ ವೇದ, ಪುರಾಣ, ಒಳ್ಳೆಯ ಒಳ್ಳೆಯ ಶ್ಲೋಕಗಳ ಪಠಣೆಗಳಿಂದ ಋಷಿ ಋಣವನ್ನು ಪರಿಹಾರ ಮಾಡಿಕೊಳ್ಬೋದು. ಪಿತೃ ಋಣವನ್ನು ಮಾತ್ರ ಸ್ವಲ್ಪ ಮಟ್ಟಿಗೆ ಕಮ್ಮಿ ಮಾಡಿಕೊಳ್ಬೇಕು ಅಂತಾದರೆ ನಾವು ಬದುಕಿರುವ ತನಕವೂ ಕೂಡ ಪಿಂಡ ಪ್ರದಾನ, ಇಲ್ಲ ವರ್ಷಕ್ಕೆ ಒಮ್ಮೆಯಾದರೂ ಅವರ ಮರಣದ ದಿವಸದಂದು ಅವರಿಗೆ ಇಷ್ಟವಾಗಿರ್ತಕ್ಕಂತಹ ಪದಾರ್ಥಗಳನ್ನು ಮಾಡಿ ಅವರ ಫೋಟೋದ ಎದುರುಗಡೆ ಇಟ್ಟು ನಂತರ ಕಾಗೆಗೆ ಇಡತಕ್ಕಂತಹ ವಿಧಾನದಿಂದ ಪಿತೃ ಋಣವನ್ನು ಪರಿಹಾರ ಮಾಡಿಕೊಳ್ಳಬಹುದು ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳಲ್ಪಟ್ಟಿದೆ. ಪ್ರಸ್ತುತವಾಗಿ ಕಾಗೆ ಪಿಂಡ ಯಾಕೆ ಕಾಗೆ ತಿನ್ನಬೇಕು ಅಂತ ಕೇಳಿದರೆ, ಪುರಾಣ ಕಾಲದಲ್ಲಿ ರಾವಣ ನಮಗೆಲ್ಲ ಗೊತ್ತಿದೆ, ರಾವಣಾಸುರ, ಅವನು ಶಿವನಿಂದ ಸಾವು ಬರಬಾರದು ಅಂತ ಹೇಳಿ ವರವನ್ನು ಪಡೆದುಕೊಂಡು ಎಲ್ಲ ದೇವತೆಗಳಿಗೂ ಕೂಡ ಉಪಟಳವನ್ನು ಮಾಡಲಿಕ್ಕೆ ದಂಡೆತ್ತಿ ದೇವಲೋಕಕ್ಕೆ ಹೋದಾಗ ಎಲ್ಲ ದೇವತೆಗಳು ಕೂಡ ರಾವಣನಿಗೆ ನಾವು ಗುರ್ತ ಸಿಗಬಾರದು, ರಾವಣನಿಗೆ ಕೈಗೆ ಸಿಗಬಾರದು ಅಂತ ಹೇಳಿ ಒಂದೊಂದು ಪ್ರಾಣಿಗಳ ರೂಪವನ್ನು ಧರಿಸಿಕೊಂಡು ಒಂದೊಂದು ಕಡೆ ದಿಕ್ಕಾಪಾಲಾಗಿ ಓಡಿ ಹೋಗ್ತಾರಂತೆ. ಅವಾಗ ಪಿತೃಗಳ ಅಧಿಪತಿಯಾಗಿರ್ತಕ್ಕಂತಹ ಯಮ ಕಾಗೆ ರೂಪದಲ್ಲಿ ಅಡಿಕೊಂಡಿದ್ದ. ಆ ರಾವಣನ ಉಪಟಳ ರಾಮದೇವರು ನಿಗ್ರಹ ಮಾಡಿ ಆಯಿತು. ಇನ್ನ ದೇವತೆಗಳೆಲ್ಲ ಆ ಪ್ರಾಣಿಗಳ ರೂಪವನ್ನು ತ್ಯಜಿಸಿ ತಮ್ಮ ಮೂಲ ರೂಪಕ್ಕೆ ಹೋಗುವಾಗ ದೇವತೆಗಳು ಒಂದೊಂದು ಪ್ರಾಣಿಗೆ ಒಂದೊಂದು ವರಗಳನ್ನು ಕೊಟ್ಟಿಕೊಂಡು ಹೋಗಿದ್ದಾರಂತೆ. ಪ್ರಸ್ತುತವಾಗಿ ಯಮ ಕಾಗೆ ರೂಪದಿಂದ ಇದ್ದು ಕಾಗೆ ರೂಪವನ್ನು ಬಿಟ್ಟು ಯಮರೂಪಕ್ಕೆ ಸೇರುವಾಗ ಕಾಗೆಗೆ ಒಂದು ವರ ಕೊಡ್ತಾನಂತೆ. ಯಮ ಹೇಳ್ತಾನೆ, ನನ್ನ ಅಧೀನದಲ್ಲಿ ಇರತಕ್ಕಂತಹ ಪಿತೃಗಳಿಗೆ ಮರಣ ಹೊಂದ ನಂತರದಲ್ಲಿ ಪ್ರಪಂಚದಲ್ಲಿ ತುಂಬಾ ಜನ ವಾಯಸ ಬಲಿಗಳನ್ನು ಅಂದ್ರೆ ಶ್ರಾದ್ದಾದಿಗಳನ್ನು ಮಾಡ್ತಾರೆ. ಆ ವಾಯಸ ಬಲಿಯಲ್ಲಿ ಪಿಂಡ ಪ್ರದಾನದ ಕೊನೆಯ ಕ್ಷಣದಲ್ಲಿ ಯಾರು ನಿನಗೆ ಕಾಗೆ ಪಿಂಡ ಅಂತ ಹೇಳಿ ನಿನಗೆ ವಾಯಸ ಬಲಿ ಅಂದ್ರೆ ಒಂದು ಬಲಿದಾನವನ್ನು, ಒಂದು ಪಿಂಡವನ್ನು ಇಡ್ತಾರೋ ಆ ಪಿಂಡ ನೀನು ಸ್ವೀಕಾರ ಮಾಡಿದರೆ ಮಾತ್ರ ಪಿತೃಗಳಿಗೆ ಮೋಕ್ಷ ಆಗುವ ಹಾಗೆ ನಿನಗೆ ಒಂದು ವರವನ್ನು ಕೊಟ್ಟಿರ್ತೇನೆ ಅಂತ ಹೇಳಿ ಯಮದೇವರು ಕೊಟ್ಟಿರ್ತಕ್ಕಂತಹ ಆ ವರದ ನಿಮಿತ್ತವಾಗಿ ನಾವು ಪ್ರಪಂಚದಲ್ಲಿ ಇವತ್ತಿಗೂ ಕೂಡ ಭಾರತದ ಅಖಂಡ ಭಾರತದ ಯಾವುದೇ ಪ್ರದೇಶಕ್ಕೆ ಹೋಗಿ ಆ ಹೊರಗೆ ಇಟ್ಟಿರ್ತಕ್ಕಂತಹ ಅನ್ನವನ್ನಾಗಲಿ ಅಥವಾ ಹೊರಗೆ ಇಟ್ಟಿರ್ತಕ್ಕಂತಹ ಪಿಂಡವನ್ನಾಗಲಿ ಮೊದಲು ಕಾಗೆಯೇ ತಿನ್ನಬೇಕು ಅಂತ ಹೇಳಿ ಶಾಸ್ತ್ರದ ನಿಯಮ. ಆದ್ದರಿಂದ ನಾವು ಕೂಡ ಪಿಂಡವನ್ನು ಇಟ್ಟಾಗ ನಿಮ್ಮ ಪಿತೃಗಳ ಉದ್ದೇಶ ಇಟ್ಟುಕೊಂಡು ನೀವು ಪಿಂಡ ಪ್ರದಾನವನ್ನು ಮಾಡಿದಾಗ ಬೇರೆ ಪ್ರಾಣಿಗಳು ತಿನ್ಲಿ, ಬೇಡ ಅಂತ ಹೇಳೋದಿಲ್ಲ. ಬೇರೆ ಪ್ರಾಣಿಗಳು ಮುಟ್ಟುವ ಮುಂಚೆ ಕಾಗೆ ತಿನ್ನುವ ಹಾಗೆ ನೀವೇನಾದರೂ ನೋಡಿಕೊಂಡಲ್ಲಿ ನಿಮ್ಮ ಪಿತೃಗಳು ತೃಪ್ತರಾಗ್ತಾರೆ. ಆ ಪಿತೃಗಳ ಅನುಗ್ರಹ ನಿಮಗೆ ಆಗುತ್ತೆ. ಆದ್ದರಿಂದಲೇ ಕಾಗೆಯ ಪಿಂಡ ಅಂತ ಹೇಳಿ ಅದು ಪ್ರಸಿದ್ಧ ಬಂದಿದೆ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.